ನಮಸ್ಕಾರ ಸ್ನೇಹಿತರೆ, ಇವತ್ತು ನೀವೇನು ಈ ಗಾಡಿಯನ್ನು ನೋಡ್ತಾ ಇದ್ದೀರಿ. ರಾತ್ರಿ ನಮ್ಮ ರಾಷ್ಟ್ರ ರಕ್ಷಣಾ ಪಡೆಯ ಕಾರ್ಯಕರ್ತರೇನಾದರೂ ಮಲಗಿದ್ದಿದ್ರೆ ಬೆಳಿಗ್ಗೆ ನೀವೆಲ್ಲ ಏಳುವ ವೇಳೆಗಾಗಲೇ ಇದು ಬನಶಂಕರಿಯ ಫಯಾಜ್ನ ಕಸಾಯಿಖಾನೆಗಳಲ್ಲಿ ಮಾಂಸದ ಮುದ್ದೆ ಆಗಿರ್ತಿತ್ತು. ಆದರೆ ಸಮಯಕ್ಕೆ ಸರಿಯಾಗಿ ಮಿಂಚಿನ ಕಾರ್ಯಾಚರಣೆಯನ್ನು ಮಾಡಿದ ರಾಷ್ಟ್ರ ರಕ್ಷಣಾ ಪಡೆಯ ತಂಡದ ಕಾರ್ಯಕರ್ತರಿಂದ ರಕ್ಷಣೆಯಾದ ಈ ಗೋವುಗಳು ಸುರಕ್ಷಿತವಾಗಿ ಗೋಶಾಲೆಯನ್ನು ತಲುಪಿದವೆ. ಸ್ನೇಹಿತರೆ, ನಮ್ಮ ತಂಡಕ್ಕೆ ಸದಾಕಾಲ ನಿಮ್ಮ ಬೆಂಬಲ ಇರಲಿ ಅಂತ ಹೇಳಿ ನಾನು ಕೇಳ್ಕೊಳ್ತೇನೆ.
ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ನಾನು ಗೋಪಿಗೌಡ, ರಾಷ್ಟ್ರ ರಕ್ಷಣಾ ಪಡೆ ಕಾರ್ಯಕರ್ತ. ನೋಡಿ, ಇವತ್ತು ಯಾವುದೋ ಒಂದು ಮಾಹಿತಿ ಮೇರೆಗೆ ಈ ಎ ಪಿ ಗಾಡಿ ಬೆಂಗಳೂರಿಗೆ ದನ ತುಂಬಿಕೊಂಡು ಬರ್ತಿದ್ದು, ಕಸಾಯಖಾನೆಗೆ ದನ ಸಾಗಿಸ್ತಿದ್ದಾರೆ ಅಂತ ಮಾಹಿತಿ ಇತ್ತು. ಅದೇ ಮಾಹಿತಿ ಮೇರೆಗೆ ಇವತ್ತು ಗಾಡಿ ನಿಲ್ಲಿಸ್ಕೊಂಡಿದೀವಿ. ಗಾಡಿ ಒಳಗಡೆ ಎಂಟರಿಂದ ಹತ್ತು ಹಸುಗಳಿದಾವೆ ಅಂತ ಹೇಳ್ತಾನೆ.
ಸ್ನೇಹಿತರೆ, ಈ ಗಾಡಿ ಆಂಧ್ರದಿಂದ ಬೆಂಗಳೂರಿನ ಬನಶಂಕರಿ ಬಳಿ ಇರ್ತಕ್ಕಂಥ ಫಯಾಜ್ನ ಕಸಾಯಿ ಖಾನೆಗೆ ಬಂದು ಸೇರುತ್ತೆ. ಆದರೆ ರಸ್ತೆ ಉದ್ದಕ್ಕೂ ಯಾವುದೇ ಆರ್ ಟಿ ಒ ಅಧಿಕಾರಿಗಳಾಗಲಿ ಪೊಲೀಸ್ನವರಾಗಲಿ ಯಾರು ಕೂಡ ಇದನ್ನು ತಡೆದು ಪರಿಶೀಲಿಸೋದಿಲ್ಲ. ಎಷ್ಟು ಕ್ರೂರವಾಗಿ ಅದನ್ನು ತುಂಬಿರ್ತಾರೆ ಅಂತ ಅಂದರೆ ಸ್ನೇಹಿತರೆ, ನೀವು ನೋಡಿ ಆ ಹಸು, ಆ ಎತ್ತಿನ ಆ ಕತ್ತು ಹೇಗೆ ಆಗಿದೆ. ಇದು ಒಂದಲ್ಲ, ಇಲ್ಲಿ ಅನೇಕ ಗೋವುಗಳ ಪರಿಸ್ಥಿತಿ ಹೀಗೆ. ಅತ್ಯಂತ ಹಿಂಸೆಯಿಂದ ಅತ್ಯಂತ ಕ್ರೂರವಾಗಿ ಇವನ್ ತುಂಬಿಕೊಂಡು ಬರ್ತಾರೆ. ಕಾನೂನು ಎಲ್ಲಿದೆ ಸ್ನೇಹಿತರೆ? ಯಾವುದೇ ಒಂದು ಗಾಡಿಯಲ್ಲಿ ಎಷ್ಟು ಗೋವುಗಳನ್ನು ತುಂಬಿಕೊಂಡು ಕಸಾಯಿ ಖಾನೆಗೆ ತರೋದು ಸಂವಿಧಾನ ಮತ್ತು ಕಾನೂನು ಬಾಹಿರ. ಮೋಟಾರ್ ವೆಹಿಕಲ್ ಆಕ್ಟ್ ಅನ್ನ ಇಲ್ಲಿ ಸಂಪೂರ್ಣ ಉಲ್ಲಂಘನೆ ಮಾಡಲಾಗಿದೆ. ಜಾನುವಾರು ಅಥವಾ ಪಶು ಸಾಗಾಟನೆ ಮಾಡುವಂತ ಎಲ್ಲ ನಿಯಮಗಳನ್ನ ಗಾಳಿಗೆ ತೂರಲಾಗಿದೆ. ಕಸಾಯಿ ಖಾನೆಗೆ ಈ ರೀತಿಯಾಗಿ ರಾಜಾರೋಷವಾಗಿ ತುಂಬಿಕೊಂಡು ಬರ್ತಾರೆ ಅನ್ನೋದಾದ್ರೆ ಅದನ್ನ ತಡೆದು ಅವುಗಳನ್ನ ರಕ್ಷಿಸೋದು ನಮ್ಮ ಕರ್ತವ್ಯ, ನಾವು ಮಾಡ್ತೀವಿ. ಆದ್ರೆ ಯಾಕೆ ಅಧಿಕಾರಿಗಳು ಎಲ್ಲ ಕಂಡು ಕೂಡ ಕಾಣದಂತೆ ಇದ್ದಾರೆ ಅಂತ ನಮಗೆ ಗೊತ್ತಿಲ್ಲ. ರಾಷ್ಟ್ರ ರಕ್ಷಣಾ ಪಡೆ ತಡರಾತ್ರಿ ಮಿಂಚಿನ ಕಾರ್ಯಾಚರಣೆಯನ್ನ ಮಾಡಿ ಸಾವಿರಾರು ಗೋವುಗಳನ್ನ ರಕ್ಷಣೆ ಮಾಡಿದೆ. ನಿನ್ನೆ ಕೂಡ ಆ ಗೋವುಗಳನ್ನ ರಕ್ಷಿಸಿ ಗೋಶಾಲೆಗೆ ಬಿಡುವಂತ ಕೆಲಸ ಮಾಡ್ತು. ಮತ್ತೆ ಅಲ್ಲಿ ಸ್ಥಳೀಯ ಪೊಲೀಸ್ನ ಸಹಾಯದ ಮೇರೆಗೆ ಆ ಪೊಲೀಸ್ನವರಿಗೆ ಎಲ್ಲರಿಗೂ ಕೂಡ ನಾವು ಧನ್ಯವಾದ ತಿಳಿಸ್ತೇವೆ. ಯಾಕೆ ಅಂತ ಅಂದ್ರೆ ಅವರು ಕರೆವನ್ನು ಕರೆದ ತಕ್ಷಣ ಸ್ಥಳಕ್ಕೆ ಬಂದು ಆ ಎಲ್ಲರ ಮೇಲೆ ಎಫ್ ಐ ಆರ್ ಮಾಡಿದ್ದಾರೆ. ನೋಡಿ, ಅದನ್ನ ಎಷ್ಟು ಕ್ರೂರವಾಗಿ ತುಂಬಿದ್ದಾರೆ. ಆ ಕತ್ತುಗಳು ನೋಡಿ, ಯಾವ ಕತ್ತುಗಳು ನಮ್ಮ ಆಹಾರ ಉತ್ಪಾದನೆಗಾಗಿ ನೇಗಿಲನ್ನ ಹೊತ್ತು ಗಾಡಿಯನ್ನ ಹೊತ್ತು ನಡೆದಿದ್ವೋ ಇವತ್ತು ಅದೇ ಕತ್ತುಗಳನ್ನ ಕತ್ತಿಯಿಂದ ಕತ್ತರಿಸುತ್ತಾರೆ ಅಂತ ಅಂದ್ರೆ ಮನುಕುಲ ಉಳಿಯೋದಕ್ಕೆ ಸಾಧ್ಯವ? ಎಷ್ಟು ಕ್ರೂರತೆ ತುಂಬಿದೆ ಸ್ನೇಹಿತರೆ. ನಾನು ನಿಮ್ಮೆಲ್ಲರಲ್ಲಿ ಕೇಳ್ಕೊಳ್ಳೋದು, ನಮ್ಮ ತಂಡ ಇದೇ ರೀತಿ ಕೆಲಸಗಳನ್ನ ಮಾಡಬೇಕು ಮತ್ತು ಇವತ್ತಿನ ಈ ಗೋರಕ್ಷಣೆ ನಿಮ್ಮೆಲ್ಲರಿಗೂ ಕೂಡ ಆ ಖುಷಿ ಅಂತಂದಿದೆ. ಆ ಗೋವುಗಳು ರಕ್ಷಣೆ ಆಗಿದ್ದು ನಿಮಗೆ ಖುಷಿ ಇದೆ ಅನ್ನೋದಾದ್ರೆ ದಯವಿಟ್ಟು ನಮ್ಮ ಈ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನಿಮ್ಮೆಲ್ಲರ ಬೆಂಬಲದಿಂದ ಮಾತ್ರವೇ ನಾವಿವತ್ತು ಈ ಕೆಲಸಗಳನ್ನು ಮಾಡ್ಲಿಕ್ಕೆ ಸಾಧ್ಯ ಆಗಿರೋದು. ನಾನು ಇಡೀ ಈ ಎಲ್ಲ ತಂಡದ ಕಾರ್ಯಾಚರಣೆಯ ಎಲ್ಲ ಇದನ್ನು ಕೂಡ ನಿಮಗೆ ಅರ್ಪಿಸ್ತೀನಿ. ಕಾರಣ, ನೀವು ಮಾಡುವಂಥ ಬೆಂಬಲ ಇದೆಯಲ್ಲ, ಆ ನಿಷ್ಕಲ್ಮಶ ಬೆಂಬಲದಿಂದ ಇವತ್ತು ಈ ಗೋವುಗಳು ಉಳಿದಿದ್ದಾವೆ. ಸ್ನೇಹಿತರೆ, ನಿಮ್ಮೆಲ್ಲರ ಬೆಂಬಲ ನಮ್ಮ ತಂಡದ ಮೇಲೆ ಇರಲಿ. ದಯವಿಟ್ಟು ಈ ವಿಡಿಯೋವನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಯವಿಟ್ಟು ಹೆಚ್ಚು ಹೆಚ್ಚು ಯಾವುದ್ಯಾವುದೋ ವಿಡಿಯೋಗಳನ್ನು ಯಾರೋ ಬಟ್ಟೆ ಬಿಚ್ಕೊಂಡು ಕುಣಿದ್ರೆ ಮತ್ಯಾವುದೋ ಮಾಡಿದ್ರೆ ಅದನ್ನು ಶೇರ್ ಮಾಡಿ ಆ ಚಾನಲ್ಗಳನ್ನು ಬೆಳೆಸುವಂಥವ್ರ ಮಧ್ಯೆ ಗೋವಿಗಾಗಿ ಯಾರು ತಮ್ಮ ಜೀವವನ್ನು ಪ್ರಾಣವನ್ನು ಪಣಕ್ಕಿಟ್ಟು ಹೋರಾಟ ಮಾಡ್ತಾರೋ ಅವ್ರ ಜೊತೆ ನೀವು ನಿಲ್ಲಬೇಕು ಅಂತ ಕೇಳ್ಕೊಳ್ತೀನಿ.